ಮಗ ಲೋ ತಿಮ್ಮ ತಿಮ್ಮ.
ಓ ನಿಂಗಜ್ಜಿ, ಬಾಜಿ ಬಾ ಒಳಕ್ಕೆ.
ಹೊಳಿಕ್ ಒಂದ್ಸತಿ ಏನು ಮಗ? ಅಲ್ಲ ಒಂಚೂರು ಎಸದಾಕೊಂಡು ಒಂಚೂರು ಫೋನ್ ಮಾಡ್ಕೊಡಪ್ಪ.
ಫೋನ್ ನಂಬರ್ ಇಲ್ಲ ಕಣಮ್ಮ.
ನಾನು ತಂದಿನ ಕತೆ ತಕವ ಮಾಡ್ಕೊಡಲ್ಲ ಒಂಚೂರು ಫೋನ.
ಸರಿ ಆಯ್ತು ಕೊಡು. ಹಲೋ ಹಲೋ, ಯಾರು ಯಶೋದಕ್ಕನ?
ಹಲೋ
ಹ್ಞೂ ಹೇಳಿ, ನೀವ್ಯಾರು?
ಯಶೋದಕ್ಕ, ನಾನು ಕನಕ ತಿಮ್ಮ.
ಓ ತಿಮ್ಮ, ಚೆನ್ನಾಗಿದೀಯಾ?
ಹ್ಞೂ ಚೆನ್ನಾಗಿನಿ. ನಿಂಗಮ್ಮ ಬಂದಿದೆ, ಮಾತಾಡಕ ಕೊಡ್ತೀನಿ.
ಹ್ಞೂ ಸರಿ ಸರಿ, ಕೊಡು. ಹಲೋ
ಮಗ, ಏನು ಮಾಡ್ತಾಯಿದೀವ?
ಓ ಏನೂ ಇಲ್ಲ ಕಣವ, ಹೇಳು.
ಒಸಿ ಮಾತಾಡ್ಬೇಕಾಗಿತ್ತು ಕಣ ನಿನ್ ಕುಟೆ.
ಏನವ?
ಮಗ ಮತ್ತೆ ಅದೇನೋ ಅದ್ಕೆರ್ಗೆ ಸೀರೆ ಉಡ್ಸೋಂಥದ್ದು ಬಂದಿದಂತಲ್ಲ, ತಮ್ಮನೇರ್ತಿರ್ಗು ಅಣ್ಣರ್ತಿರ್ಗು ಸೀರೆ ಉಡ್ಸ್ಬೇಕಂತಲ್ವ?
ಆ ಯಾರಂಗಂದರು?
ಯಾರ ತಾವು ಸುಮಾರು ಪಚಾರನೇ ಆಗದೆ ಎಲ್ಲ ಗೌರಿ ಹಬ್ಬದಕ್ಕೆ ಅಲೆ ಅದ್ಕೆರ್ಗೆ ತಂದು ಸೀರೆಗಳ ಉಡ್ಸ್ತಕೊಂತವ್ರೆ. ನೆನೆ ದಿವಸ ಸೋಬಿತ್ನುವೆ ರಶ್ಮಿಗುವೆ ಲತನ್ಗುವೆ ತಂದ್ಕೊಟ್ಲು ಸೀರೆಯ.
ಹ್ಞೂ ಈಗ ಅದಕ್ಕೆ ಏನು ಮಾಡೋದು ನಾನು?
ಅಲ್ಲಕನ್ ಮಗ, ಇದೇ ನಿಂಗಂದಿಯೇ, ಅದಕ್ಕೆ ಒಂದು ಸೀರೆ ತಂದು ಕೊಟ್ಬಿಡು.
ಅವ ಸುಮ್ಮನಿರು ನೀನು, ಸುಮ್ಮನೆ ಏನೇನಾರು ಇಲ್ದೋದು ಉತ್ಪತ್ತಿ ಮಾಡ್ಕೊಂಡು ಸುಮ್ಮನೆ ಒಳ್ಳೆ ತಲೆ ತಿನ್ಬಿಡ ನೀನು. ನಾವೇ ಶಿವನೇ ಭಗವಂತ ಅಂತ ಎಷ್ಟೋ ಸಂದದಪ್ಪ ಎಷ್ಟೋ ಬೆಳ್ಕಾದಪ್ಪ ಅಂತ ಸಾಯ್ತಾ ಕುಂತೀವಿ. ನೀನು ನೋಡಲ್ಲ ನಿನ್ಗೆ ಇವತ್ತ ಸುಮಾರು ಕಣವ ನಿನಗೆ. ಏ ನಾನೇ ಕಾಸಿಲ್ದಾನೆ ಒದ್ದಾಡ್ತಾ ಕುಂತೀವಿ. ಈಗ ಸೀರೆ ತಕೊಡ್ಬೇಕು, ಕಾಸು ಕೊಡು ಅಂದ್ರೆ ಕೊಟ್ಟನ ನಿನ್ನ ನಳಿಮಯ್ಯ ಹೇಳ್ತೀಯಲ್ಲ ನೀನು. ಮೊದ್ಲು ನನ್ ಗುಡ್ ಮರೋ ಅಂತ ಕುಂತವನೆ.
ಅಯ್ಯೋ ಹಂಗಲ್ಲ ಕಣವ, ಈಗ ಅದಕ್ಕೆ ಏನು ಅನ್ಕೊಳಕಿಲ್ಲ? ಹಾಂ ಏನು ಅನ್ಕೊಳಕಿಲ್ಲ ಹೇಳು ನೋಡು. ಇರಳೊಬ್ಳು ನಾದ್ನಿ ನನಗೆ ಸೀರೆ ತರ್ನಿವಲ್ಲ ಅಂತ ಅನ್ಕೊಳಕಿಲ್ವಾ? ಏನು ಎಷ್ಟು ಜನ ಕುಡಿಸ್ಬೇಕು? ಅದಕ್ಕೆ ಒಂದು ಆರ್ನೂರು ರೂಪಾಯಿ ಏಳ್ನೂರು ಕೊಟ್ಟು ಸಿಂಪಲ್ ಆಗಿರೋದನ್ನೇ ಒಂದು ತಕಬಾ.
ಹತ್ತು ರೂಪಾಯಿ ಇಲ್ಲ ಅವನಂತ ಸುಮ್ಮನಿರವ ನನಗೆ. ಇದ್ದಿದ್ರೆ ನಮ್ಮ ಕಡೆನೂ ಉಡಿಸ್ತವ್ರೆ, ನಾನು ಸುಮ್ಮನೆ ಗಾಂಧದೊಳಂಗಿರೋದು ಅಂತ ಕಾಸಿಲ್ಲ ಕಣವ, ಒಂದು ರೂಪಾಯಿ ಕಾಸು ಕೊಡೋಕಿಲ್ಲ ಕೈಗೆ. ಇರೋದು ಬರೋದೆಲ್ಲ ನನ್ನ ಮುಂಡೆ ಮಗ ಕಿತ್ಕೊಬಿಟ್ಟು ನಾನು ಯಾರು ತಂದ್ರೆ ಹೊಟ್ಟೆ ಉರಿಸ್ತಾನೆ ಗೊತ್ತಾ? ಏ
ಮತ್ತೆ ಇಸ್ಕೊ ಹೋಗಿ ಹೋಗೋವಾಗ ಒಂದು ಸಾವಿರ ರೂಪಾಯಿ ಕೈ ಕೊಡಕ್ಕೆ ಹೋದ್ರು ಇಸ್ಕೊಳ್ಳಿಲ್ಲ ಬೇಡ ಅಂದೆ.
ಅಯ್ಯೋ ಬೇಡ ಸುಮ್ಕಿರು, ನಿನ್ಗೆ ಯಾವ್ದಕ್ಕಾರ ಆಯ್ತದೆ. ಇಸ್ಕೊಂಡಷ್ಟು ನಮ್ಗೆ ದರದ್ರ ತಪ್ಪಕ್ಕಿಲ್ಲ.
ಅಯ್ಯೋ ಹಂಗಲ್ಲ ಕಣವಿಗೆ ಹೆಂಗೆ ಮಾಡಿ ಮತ್ತೆ?
ಹೆಂಗೆ ಮಾಡನೆ ಹೆಂಗೆ ಮಾಡನೆ ಹೇಳಿ ನೀನೇ.
ಅವ ಒಂದು ಕೆಲಸ ಮಾಡು, ನಾನು ತಿಮ್ಮನ ಮನೆ ತಗ ಬಂದು ಮಾತಾಡ್ತಿರೋದು. ನಮ್ಮ ಫೋನಲ್ಲಿ ಮಾತಾಡಿದ್ರೆ ಅಲ್ಲೇಯ ನೋಡು ಫೋನ್ ಮಾಡ್ಬಿಟ್ಟು ಹೇಳ್ಬಿಟ್ಟು ತರ್ಸ್ಕೊಡ್ತಾಳಲ್ಲ ಅಂತ ಅನ್ಕೋತಾರೆ ಅಂದ್ಬಿಟ್ಟು ತಿಮ್ಮಣ್ಣ ಮನೆ ತಗ ಬಂದು ಅವನ್ ಮಾಡಿಸ್ತೇವನಿ. ಓ ಮತ್ತೆ ಒಂದು ಸಾವಿರ ರೂಪಾಯಿ ಮಗ, ಅವ್ನ ಫೋನಿಂದನೇ ಕಾಸು ಕಳಿಸ್ತೀನಿ. ಹಾಂ ಒಂದು ಸೀರೆ ತಂದು ಉಡ್ಸ್ಬಿಡು ಸರಿಯಾ? ಇಲ್ಲಾಂದರೆ ಏನು ಅನ್ಕೊಳಕಿಲ್ಲ. ನೆನೆ ದಿವಸ ಎಲ್ಲ ಅದೇ ಮಾತುಕತೆ. ಹಂಗಾರೆ ಎಸದಿನ ತತ್ತಾಳೆ ಎಸದಿನ ತತ್ತಾಳೆ ಅನ್ಕೊಂಡು ಎಲ್ಲ ಮಾತಾಡ್ಕತ್ತಿದ್ರು. ಎಸದತ್ತೆ ಹಂಗಾರೆ ತರಬೇಕು ಅಂದ್ಬಿಟ್ಟು ಎಣ್ಣೆ ಇಕ್ಳು ಅನ್ಕೋತಿದ್ರು, ಮಾತಾಡ್ಕತ್ತಿದ್ರು. ನೋಡು ತರ್ನಿವಲ್ಲ ಹಂಗೆ ಹಿಂಗೆ ಅಂತ ಅನ್ಸ್ಕೊಬಿಡ್ದು. ಹಾಂ ಒಂದು ತಕ ಬಂದ್ಬಿಡವ, ಕಾಸು ಕಳಿಸ್ತೀನಿ ಕತೆ.
ಅಯ್ಯೋ ಬೇಡ ಬಿಡವ, ನಿಂತ ಇಸ್ಕೊಂಡು ತಗೊಬರ್ಬೇಕಲ್ಲ, ಅದಕ್ಕೆ ಬೇಜಾರು.
ಏನಿಲ್ಲವ, ಒಂದು ಒಂದು ಸಾವಿರ ರೂಪಾಯಿ ಹಾಕಿಸ್ತೀನಿ ತಿಮ್ಮಂಗೆ ಬಿಟ್ಟು ತಕ ಬಂದ್ಬಿಡು. ಒಂದು ಐನೂರು ಆರ್ನೂರು ರೂಪಾಯಿಂದ ಸುಮಾರಾಗಿರೋ ತಕಬ, ಇನ್ನು ಬಾಕಿ ಕಾಸ ಮಡಿಕೋ ಸರಿಯವ?
ಹಾಂ ಸರಿ ಆಯಿತು ಬಿಡು.
ಇಲ್ಲಿ ತಿಮ್ಮಣ್ಣವನೇ ಅವ್ನ ಕಡೆ ಹಾಕಿಸ್ತೀನಿ. ಇನ್ನೇನವ ಇನ್ನೇನು ಸಮಾಚಾರ? ನಿಮ್ಮ ಬಾವ ಫೋನ್ ಗೀನ್ ಮಾಡಿದ್ನಾ?
ಅಯ್ಯೋ ಏನು ಜೀವ ತೆಗಿತಾನೆ ಕಣವ, ಮನೆ ಖಾಲಿ ಮಾಡಿ ಮಕ್ಕ ಮನೆ ಖಾಲಿ ಮಾಡಿ ಅಂತ.
ಅದೇ ಯಾರು ಚಾಡಿ ಹೇಳ್ಕೊಟ್ಟಿದಾರ ಕಣೆ ಏನ ಕಣೆ, ಮೊದ್ಲೆಲ್ಲವ ಹಿರಿಯ ಎರಡು ವರ್ಷ ಕಂಟ್ಲಿವೆ ಅಂತ ಅಂತಿದ್ದ, ಎಲ್ಲ ಎಡ್ತಿ ಗಿಡ್ತಿ ಚಾಡಿ ಹೇಳ್ಕೊಟ್ಲೇನೋ. ಅದಕ್ಕೆ ಏನು ಹದಿನಾರು ಸತಿ ಫೋನ್ ಮಾಡ್ತಾ ಕುಂತಾನೆ, ಮನೆ ಖಾಲಿ ಮಾಡಿದ್ರ ಮಾಡಿದ್ರ ಅಂತ. ನಾನು ಹಂಗುವೆ ಮಾರ್ಲಮ್ಮಿ ಕಳ್ಕೊತೀವಿ ಸುಮ್ಕಿರಿ ಎಲ್ಲಾರೇ ಬಾಡಿಗೆ ಮನೆ ನೋಡ್ತೀವಿ ಅಂತವನಿ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಕಣವ, ಹೆಂಗವ ಮಾಡೋದು?
ಅಲ್ಲ ಕಟ್ಟನಂತ ಈಗ ಮನೆಯವನು. ಸರಿ ಅದೊಂದು ಬಿಡು ಅವನುವೆ. ಅದೇ ಏನೋ ಗಾಡರ್ಲೆ ಮಗ ಜೀವ ತೆಗ್ದವ್ರಂಗೆ ತೊಡಗಲ್ ಬಾಯಿ ಮುಣ್ಣಾಕ ಅವ್ರನ್ನ ಏನು ಒತ್ಕೊ ಹೋಯ್ತಿದಂತ ಕಿತ್ಕೊಂಡು ನೋಡು. ನಾನು ಹೇಳ್ದೆ ಅವತ್ತಯ್ಯ ಬೇಡ ಕಣ್ ಮಗ ಬೇಡ, ಅವನು ಬೇಡ ಸರ್ ಬರೋಕಿಲ್ಲ, ಇರೋ ಮನೆಗಳಲ್ಲಿ ನಿಮ್ಮದೇ ಕಾಲ ಕಳ್ಕೊಂಡು ಹೋಗ್ರಣೆ ಅಂತ ನಾನು ಹೇಳಿದ್ರೆ ಹೊಟ್ಟೆವ್ರಿಗೆ ಹೇಳ್ತೀನಿ ನಾನು ನಿನಗೆ. ಹಂಗೆ ಆಡ್ಬಿಟ್ಟಲ್ಲ ನೀನು. ಈಗ ಈಗ ಸರಿ ಆಯ್ತಾ? ಅದಕ್ಕೆ ಯಾಕೆ ಹೇಳೋರು ಏನು ಎಂತು ಅಂತ ಹೊಸ ತಿಳ್ಕೊ ತಿಳುವಳಿಕೆ ಇರಬೇಕು ಅನ್ನೋದು ಅದಕ್ಕೆ ಕಣವ. ಮನ್ಸಂಗೆ ಹೇಳಿದ್ರೆ ಹಿಂತಿರ್ಗ ಮಾತಾಡೋದು ಒಂದು ಚೆನ್ನಾಗಿ ಕಲ್ತಿದ್ರಿ, ಏನಾರು ಮಾಡ್ಕೊಳ್ಳಿ ನಮ್ಗೆ ಏನತ್ತಾಗೆ ಆಯ್ಕಿಲ್ಲ ಕಣ. ಬಂದ್ಬಿಟ್ಟು ನೆನೆ ದಿವಸ ಹಂಗುವೆ ಸುಬ್ಬರ್ಗಾಗ ಅಂದೆ, ಹಂಗಂದಿದ್ಕೆ ಕೊಡೋಗು ದುಡ್ಡ ಬೇಕಾರೆ ಅಂತ ಅಂತವನೇ ಕೊಡಾರ ಒಂದು ಹತ್ತು ಲಕ್ಷ ಇಸ್ಕೊವತ್ತಾಗೆ ಕೊಡಿವ್ರಿ.
ಓ ನಿಮ್ದು ಅಮ್ಮ ಒಂದು ರೂಪಾಯಿ ಕೊಡ್ಬೇಡ ನೀನು. ಈಗ ನಿನ್ಗೂ ಗೊತ್ತಿಲ್ದಾಗ ಮಾಡ್ಕೊಂಡು ಹೇಳ್ತಿದ್ಯಲ್ಲ, ಎಲ್ಲಾರು ಮಗಳು ಕೊಟ್ಕೊಂಡ್ರು ಮಗಳು ಕೊಟ್ಕೊಂಡ್ರು ಅಂದ್ಬಿಟ್ಟು ನಿನಗೆ ದೂರ್ತಾರೆ ಬೇಡಕಂಡ್ ಸುಮ್ಕಿರು. ಈಗ ಕೊಟ್ಟಿದ್ದ ಹತ್ತು ಲಕ್ಷ ಅದನ್ನೇ ಮಡಿಕೊಳಕ್ಕಾಗಿಲ್ಲ, ಈಗ ಒಂದು ರೂಪಾಯಿನೂ ನೀನು ಕೊಡೋದು ಬೇಡ. ಅವ್ರಿಗೆ ಹಂಗೆ ಕೊಟ್ಟು ಕೊಟ್ಟು ಪಾಠ ಮಾಡಿದ್ರೆ ಅದನ್ನೇ ಪಾಠ ಆಯ್ತಾನೆ ಗೊತ್ತಾ? ಸುಮ್ಮನಿರು, ಅದು ಹೆಂಗೆ ಮಾಡೋಣ ಮಾಡಲಿ, ಹೆಂಗೆ ಮಾಡೋಣ ಮಾಡಲಿ ಸುಮ್ಕಿರು, ನಮ್ಗೆ ಯಾಕೆ.
ಟೇಸನ್ಗಾರ ಕಳ್ಸುವೆ ವಿಚಾರ್ಸ್ಕೊಬರ್ರಿ.
ಹ್ಞೂ ಹೋಗ್ಬಿಟ್ಟೆ ಬಂದಿದ್ದು, ಹೋಗಿದ್ರು ಬಂದರು.
ಏನಂದ್ರಂತೆ?
ಅದೇ ರಸ್ಮೇರ್ ಮಾವನುವೇ ಅದೇನೋ ಫೋನ್ ಮಾಡಿ ಹೇಳಿದ್ರಂತಲ್ಲ, ಅದಕ್ಕೆ ಅವರು ಹೇಳವ್ರೆ ನಾವು ಆದಷ್ಟು ಪ್ರಯತ್ನ ಪಡ್ತೇವಿ, ಅವ್ರೆಲ್ಲೂ ಪತ್ತೆಯಾಗಿಲ್ಲ ಅಂತ ಅಂದ್ರಂತೆ. ಇನ್ನೇನಂದರು?
ಇನ್ನೇನವ ಶುಂಠಿ ಸುಮಾರಾಗಿದ್ದನ್ನೇ.
ಅಯ್ಯೋ ಶುಂಠಿ ಏನೋ ಚೆನ್ನಾಗದೆ ಕಣವ, ರೈಟೇ ಇಲ್ವಲ್ಲವ ಒಂಚೂರುವೇ. ಹೆಂಗೆ ಮಾಡೋದವ ಹಿಂಗಾದ್ರೆ ನಮಗಂತೂ ತಲೆ ಕೆಟ್ಟೋದಂಗೆ ಆಗದೆ ಕಣವ. ಏ ನಾವು ಖರ್ಚು ಮಾಡ್ಯಾನಷ್ಟು ಆಗಕ್ಕಿಲ್ಲ ಕಣವ. ಯಾವ ಸಾಲನಾರು ತೀರ್ಸಿಯೋ ಒಡವೆ ಬಿಡ್ಸ್ಕೊಂಡಿಯೋ ಏನು ಮಾಡೋದು ಅಂತಲೇ ತಲೆ ಓಡ್ತಾ ಇಲ್ಲ. ಏನಾರು ಮಾಡ್ಕೊಳ್ಳಿ, ನನಗಂತೂ ಅವನೇನು ಕೆಣ್ಕಕ್ಕೂ ಆಯ್ತಿಲ್ಲ. ಒಂದು ಸಾಮಾನು ತಂದು ಕೊಡೋರು ಜಗಳಕ್ಕೆ ಬೀಳ್ತಾನೆ ಕಣವ, ಒಂದು ಏನು ಮಾಡಿದ್ರು ಜಗಳಕ್ಕೆ ಬೀಳ್ತಾನೆ. ಅವ್ನ ಕುಟ್ಟೆಲ್ಲ ಯಾರು ಹೊಡೆದಾಡೋರು ಅಂದ್ಬಿಟ್ಟು ಹೆಂಗೋ ನಾನಾಯ್ತು ಉಪ್ಸಾರಾಯ್ತು ನಾನಾಯ್ತು ಉಪ್ಸಾರಾಯ್ತು. ಅವತ್ತು ಹಬ್ಬದಲ್ಲಿ ಸಾರ್ತದಿಂದಲ ನೆನ್ನೆ ಗಂಟ್ಲು ಮುಡ್ಬಿಟ್ಟು ಕೊಟ್ಟೆ. ನನಗೆ ಯಾಕೆ ಉಣ್ಣಕ್ಕೆ ಆಗಲಿಲ್ಲ. ಉಪ್ಪೆಸ್ರು ಮಾಡ್ಕೊಂಡು ಅವತ್ತಿಂದ ಬರೀ ಉಪ್ಪೆಸ್ರನ್ನೇ ಉಣ್ತಾ ಕುಂತೀನಿ. ಒಂದು ಸಾಮಾನು ತಗೋ ಬರ್ತಾರಕ್ಕಿಲ್ಲ ಏನಿಲ್ಲ, ಹೊಟ್ಟೆ ಉರಿಸ್ತಾ ಕುಂತವ್ ನನ್ನ.
ಅಯ್ಯೋ ಕಾಣಕಂತ ಹೋಗವೆ, ರಾಣಿ ಹಂಗೆ ಇರ್ಬೋದಾಗಿತ್ತು. ಅದಕ್ಕೆ ಮುನ್ಸ ಹಾಸಿಗೆ ಹಾಸಿಗೆ ಎಷ್ಟಿರ್ತದೋ ಅಷ್ಟು ಕಾಲು ಚಾಚ್ಬೇಕು ಅನ್ನೋದು. ಮಿಕ್ ಮೀರ್ ಮಿಕ್ ಮೀರ್ ಚಾಚಕ್ ಹೋದ್ರೆ ಹಿಂಗೆ ಆಗೋದು. ನಾನು ಹೇಳ್ದೆ ಅವತ್ತೇ ಮಾದೇವ್ರ ಮನೆ ಮುಂದ್ಗಡೆ ಕೂತ್ಕೊಂಡು, ಬೇಡ ಕಣವ ಬೇಡ, ನನ್ನ ಮಾತು ಕೇಳು ಅಂತಂದ್ರು ಎಷ್ಟು ಕೇಳಿದ್ರು ನೀನು ನನ್ನ ಮಾತು ಕೇಳಲಿಲ್ಲ. ಆ ತೊಡಗಲ್ ಮಾತು ಕಟ್ಕೊಂಡು ಇರೋ ಬರೋ ದುಡ್ಡನ್ನು ಕಳ್ಕೊಂಡು ಇವತ್ತು ಈ ಪರಿಸ್ಥಿತಿ ತಂದು ಮಡಿಕೊಂಡು ಕುಂತಿದ್ಯಲ್ಲ ಮಗ ನೀನು. ಅಯ್ಯಪ್ಪ ಹೋಗತ್ತಾಗೆ ಏನಾರು ಮಾಡ್ಕೊಳ್ಳೋ ಬತ್ತಾಗೆ. ಆಯಿತು ಬರ್ತೀನಿ ನಾಳೆ ಕೊನಾಡ್ದು ಕೊಟ್ಟನ್ ಕಾಸು ಒಂದು ಐದು ಸಾವಿರ ಸಾಮಾನು ಗಿಮಾನ್ ತಗೊಳ್ಳಿವೆ ಸುಮ್ಕಿರು ನೀನು.
ಓ ಬೇಡ ಸುಮ್ಕಿರು, ನಿನ್ ಕಾಸು ಕೊಟ್ಟು ಕೊಟ್ಟು ಪಾಠ ಮಾಡಬೇಡ ನೀನು. ಆಮೇಲೆ ಅದನ್ನೇ ಕೇಳ್ತಾನೆ, ನೀನೆ ತಂದು ಕೊಟ್ಟು ಯಾವಾಗ್ಲೂ.
ಅಯ್ಯೋ ಕಾಣಕತ್ತು ಹೋಗತ್ತಾಗೆ. ಇಲ್ಲಿ ಹೇಳಿದ್ರೆ ಆಡ್ಕತ್ತಾರ ಕಣ್ ಮಗ. ಅವನಿಗೂ ನಿಮ್ಮ ಅಣ್ಣಂಗೂ ಹಂಗಂದೆ, ಹಿಂಗೆ ಮಾಡ್ಲಲ್ಲ ಹಿಂಗೆ ಮಾಡ್ತಲ್ಲ ಮಾತಾಡ್ಸ್ನಿವರ ಅಂದಿದ್ಕೆ ನಿನ್ನ ಮಗಳು ಮನೆ ತಕತೀನಿ ಅಂದ್ಬಿಟ್ಟು ಓಡಾಡ್ತಿದ್ಲು. ನಾನಕ್ಕೆ ಇದು ಮಾಡಾನೆ, ನಾನೇ ತಲೆಗೆಡ್ಸ್ಕೊಳ್ಳೋನೆ ಅಂತ ಏನೇನೋ ಅಂತಾನೆವ. ಏನು ಹೇಳಕ್ಕೆ ಹೋಗ್ಬೇಡ ಅವ್ರ ಕುಟೆ. ಆಡ್ಕತ್ತಾರೆ, ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಅಂದರೆ ಆಡ್ಕತ್ತಾರೆ, ಏನು ಹೇಳಕ್ಕೆ ಹೋಗ್ಬೇಡ. ನಾಳೆ ಕೊನಾರ್ದು ಬ್ಯಾಂಕಲ್ಲಿ ಬಡ್ಡಿ ದುಡ್ಡು ತಗೊಬಂದ್ಬಿಟ್ಟು ಒಂದು ಐದು ಸಾವಿರ ಹಾಕಿಸ್ತೀನಿ ತಿಮ್ಮನ ಕೈಲಿ. ಮಡಿಕೋ, ಏನು ಬೇಕು ಸಾಮಾನು ತೆಗಿಸ್ಕೊ, ಔಸ್ ಮಡಿಕೊಂಡು ಅವ್ನು ಹೊಲ್ತಕ್ ಹೊಲ್ತಕ್ ಹೋದಾಗ ನೀನು ಮಾಡ್ಕೊ ಉಣ್ಣು. ಅವನಿಗೆ ಉಪ್ಪು ನೀರು ಕಾಯಿಸಿ ಕಾಯಿಸಿ ಉಪ್ಪು ಉಯ್ಯಿ ಕುಡಿಲಿ. ನೀನೇ ಕಸ್ಕೊಂಡಿದ್ದೀಯೇ, ಈ ಸದ್ ಬಂದಾಗಲೇ ಕಾಯಿಲೆ ಕುಂತಿದೆ, ಚೆನ್ನಾಗಿ ಹೋಗಂತಿತ್ತು, ದೊಡ್ಡವನ ಹೋಗಂತಿತ್ತು, ಕಾಯಿಲೆಗಳೇ ಸದಿ ಅಂತ. ಏತ್ನೆ ಕಿತ್ನೆ ಮಾಡಕ್ ಹೋಗ್ಬೇಡ ನೀನು, ಸುಮ್ಮನೆ ಇರೋದು ಕಲಿ ನೀನು, ತಲೆಗೆಡ್ಸ್ಕೊಬೇಡ, ಚೆನ್ನಾಗಿರ್ನೆ. ಮತ್ತೆ ಯಾವಾಗ ಬಂದ್ಯವ?
ಹ್ಞೂ ಈಗಲೇ ಇನ್ನೇನು ಇವತ್ತು ಬರ್ತೀನಿ ಬಿಡು, ವಾಪಸ್ ಬಂದ್ಬಿಡ್ತೀನಿ ಕಣವ.
ಏನಾರು ತರ್ಸರ ಕುಳಿ ಗಿಳಿ ಬೇಡ.
ಏನು ಬೇಡ, ಈಗ ನೀನು ಫೋನ್ ಮಾಡಿ ಹೇಳೋಳೆ ಅಂತ ಅನ್ಕೊಳಕ್ಕಿಲ್ವಾ? ಸುಮ್ಮನಿರು, ಏನು ಬೇಡ, ಸುದ್ದಿನೇ ಮಾತಾಡಬೇಡ, ನಾನು ಬರ್ತೀನಿ ಗಿರ್ತೀನಿ ಅಂದ್ಬಿಟ್ಟು ನಾನೇ ಬರ್ತೀನಿ.
ಸರಿ ಆಯಿತು ಬಾ ಮತ್ತೆ, ಹಾಕಿಸ್ತೀನಿ ತಿಮ್ಮನ ಕೈಲಿ, ತಿಮ್ಮನ ಫೋನಿಂದ ಹಾಕಿಸ್ತೀನಿ, ನಿನ್ನ ನಂಬರ್ ಕೊಟ್ಬಿಟ್ಟು ತಕೊಂಡು ಎಷ್ಟೊತ್ತು ಬತ್ತಿ?
ಸ್ನಾನನೂ ಮಾಡೀನಿ, ಬರ್ತೀನಿ ಬಿಡವ, ವಾಪಸ್ ಬಂದ್ಬಿಡ್ಬೇಕತ್ತೆ.
ನಿಮ್ಮ ಗಂಡ ಅವ್ರಿಗೂ ಹೇಳಿ ಬಂದು ಕರ್ಕೊಂಡು ಬಂದಿಯಾ?
ಆಚೆಲ್ಲ ಅವ್ರೆ. ಅಯ್ಯೋ ಬಂದಂಗಾಯ್ತು, ಅವರು ಬರೋಕಿಲ್ಲಕತ್ ಬಿಡು.
ಸರಿ ಮಗ, ಸರಿ ಕಣವ, ಇನ್ನೇನು?
ಓ ಏನೂ ಇಲ್ಲ.
ಸರಿ ಆಯಿತು ಮಡ್ಗು, ಹಾಕಿಸ್ತೀನಿ, ತಕೊಂಡು ಓದ್ಲಂತೆ ಬಾ.
ಓ ಸರಿ ಅವ್ವ, ಆಯಿತು.
ಮಗ ತಕಪ್ಪ, ಇದು ಯಸೋದಿ ಅಕೌಂಟಿಗೆ ಹಾಕ್ಬಿಡು, ಫೋನಲ್ಲಿ ಅದೇನೋ ಹಾಕಾರಂತಲ್ಲ ಹಂಗೆ ಹಾಕಪ್ಪ.
ಎಷ್ಟಿದೆ ಅಜ್ಜಿ?
ಒಂದು ಸಾವಿರ ರೂಪಾಯಿ ಕಣಪ್ಪ, ಹಾಕ್ಬಿಡು ಮಗನೇ.
ಹ್ಮ್, ಸರಿ ಆಯ್ತು, ಹಾಕೊಡ್ತೀನಿ ಬಿಡು.
ಆಮೇಲೆ ಮಗ ಯಾವುದೇ ಕಾರಣಕ್ಕೂ ಹಿಂಗೆ ನಿಂಗಮ್ಮ ದುಡ್ಡು ಹಾಕ್ಸಿದ್ಲು ಅಂದ್ಬಿಟ್ಟು ಯಾರಿಗೂ ಹೇಳ್ಬೇಡ. ಹಾಂ
ಆಯ್ತು ಬಿಡು, ನಾನೇ ಕೇಳಕ್ ಹೋಗನೆ, ಹೇಳಕ್ಕಿಲ್ಲಕತ್ ಬಿಡು.
ಅದಕ್ಕೆ ಕಣಪ್ಪ, ತಪ್ಪು ತಿಳ್ಕೊತಾರೆ ನೋಡು, ಕಾಣ್ದಂಗೆ ಹೋಗಿ ದುಡ್ಡು ಹಾಕ್ಸೋಳೆ ಮಗಳಿಗೆ ಅಂತ. ಅದಕ್ಕೆ ಕಣ್ ಮಗ, ಅರ್ಜೆಂಟಾಗಿ ಕಾಸ್ಬೇಕು, ನಾಳೆ ಕೊಡ್ತೀನಿ ಅಂದವಳೆ. ಅದಕ್ಕೆ ಕಣ್ ಮಗ.
ಅಯ್ಯೋ ಆಯ್ತು ಬಿಡಜ್ಜಿ, ನಾನೇ ಕೇಳನೆ, ಹೇಳಕ್ಕಿಲ್ಲಕತ್ತೆ ಕೊಡಿ ಹಾಕೊಟ್ಟನು.
ಈಗ ಫೋನ್ ಮಾಡ್ಸಿದ್ನಲ್ಲ ಅದೇ ನಂಬರ್ಗೆ ಕಣ್ಮಗ ಕಳಿಸ್ಬಿಡು.
ಹ್ಞೂ ಸರಿ ಆಯ್ತು, ಕಳಿಸ್ತೀನಿ ಬಿಡು. ಅಜ್ಜಿ ಬಾ ಒಳಿಕೆ.
ಬೇಡ ಕಣಪ್ಪ, ಏನೋ ನೀನು ಇರ್ತಿ.
ಎಲ್ಲ ತೆಗಿದ್ದಾಳೇನೋ, ಕೆರೆಗೆರೆಗೆ ಹೋದ್ಲ ಕಣೇನೋ ಬಟ್ಟೆ ಒಗೆಯಕ್ಕೆ.
ಏನಿಲ್ಲ ಮನೆ ಕಡೆಗೆ ಬರೀಕಿಲ್ವಲ್ಲ ನೀನು?
ಅಯ್ಯೋ ಕೆಲ್ಸಕ್ಕೆ ಹೋಯ್ತೀನಿ ಕಣಜ್ಜಿ.
ಹೆಂಗೋ ಅಪ್ಪ, ಹೋಗು, ಕೂತ್ಕೊಂಡ್ರೆ ಅದು ಎಲ್ಲಕ್ಕೂ ಬಂದದ. ಕೋವ ಕೋ ಕಾಸ ಹಾಕ್ಸ್ಬಿಡು ಮಗನೇ.
ಹ್ಞೂ ಹಾಕ್ತೀನಿ ಬಿಡಜ್ಜಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.